ಈ ಒಂದು ಹೊಂದಾಣಿಕೆ ನಮ್ಮದು ಮತ್ತು ಶ್ರೀ GT ದೇವೇಗೌಡದು ನಮ್ಮ ದತ್ತು ಸ್ವೀಕಾರದಿಂದಾನೇ ಇದೆ. ಪ್ರತಿ ವರ್ಷ ನಮ್ಮ ಚಾಮುಂಡೇಶ್ವರಿ ಬೆಟ್ಟದ ಜಾತ್ರೆ ಸಮಯದಲ್ಲಿ ತೇರುವನ್ನು ಎಳೆಯೋದಂತಂತೂ ಹೊಂದಾಣಿಕೆ ಆವಾಗಲಿಂದಾನೂ ಇದೆ. ನಮ್ಮ ಮೈಸೂರಿನಲ್ಲಿ ಒಂದು ಭಾಳ ಅನುಭವ ಅವ್ರದ್ದು, ರಾಜಕೀಯ ಕ್ಷೇತ್ರದಲ್ಲಿ ಭಾಳ ತೂಕದ್ದು. ಸೊ ಅವರು ಎಲ್ಲ ರೀತಿಯ ಅವರ ಸಹಕಾರ, ಸಹಾಯ ಮತ್ತು ಎಲ್ಲನೂ ಬೇಕಾಗಿದೆ. ಅವ್ರ ಜೊತೆ ಈ ಎಲೆಕ್ಷನನ್ನು ಅವರ ಅನುಭವದೊಂದಿಗೆ ಅದು ನಾವು ಈ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಭಾಳ ನಿಜವಾಗ್ಲೂ ಅದು ಸಂತೋಷದ ವಿಷಯ. JDSನ ಮೈತ್ರಿಕೂಟ ಇಲ್ಲಿ ಎಲ್ಲನೂ ಯಶಸ್ವಿ ಆಗಬೇಕಾಗಿರೋದು, ನಾವೆಲ್ಲರೂ ಅದಕ್ಕೆ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಮತ್ತೊಮ್ಮೆ ತಾಯಿ ಚಾಮುಂಡೇಶ್ವರಿಯಲ್ಲಿ ನನ್ನ ಪ್ರಾರ್ಥನೆ, ಈ ಒಂದು ಯಶಸ್ವಿ ಆಗಲಿ, ಫಲಿತಾಂಶ ನಮ್ಮ ಪರವಾಗಿ ಬರಲಿ ಅಂತ ಪ್ರಾರ್ಥನೆ ನೀಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಅಭಿವೃದ್ಧಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ.
ಮಾನ್ಯ GT ದೇವೇಗೌಡರಿಗೆ ನಾವು ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಮತ್ತು ಅವ್ರ ಸಹಕಾರವನ್ನ ಕೇಳಿ. GT Devegowda, GT ದೇವೇಗೌಡರಿಗೆ, ಮೈಸೂರು ಹುಲಿಗೆ, GT ದೇವೇಗೌಡರಿಗೆ.
ನಮ್ಮ ಕಾರ್ಯಕರ್ತ ಸಹೋದರ ಸಹೋದರಿಯರೇ ಮತ್ತು ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರೇ, ಈ ಒಂದು ಹೊಂದಾಣಿಕೆ ನಮ್ಮದು ಮತ್ತು ಶ್ರೀ GT ದೇವೇಗೌಡದು ನಮ್ಮ ದತ್ತು ಸ್ವೀಕಾರದಿಂದಾನೇ ಇದೆ ಅಂತ ಹೇಳ್ಬೋದು. ಪ್ರತಿ ವರ್ಷ ನಮ್ಮ ಚಾಮುಂಡೇಶ್ವರಿ ಬೆಟ್ಟದ ಜಾತ್ರೆ ಸಮಯದಲ್ಲಿ ತೇರುವನ್ನು ಎಳೆಯೋದಂತಂತೂ ಹೊಂದಾಣಿಕೆ ಆವಾಗಲಿಂದಾನೂ ಇದೆ. ಸೊ ಅದಂಥದ್ದು ಏನೋ ಹೊಸದಿಲ್ಲ. ನಮ್ಮ ಮೈಸೂರಿನಲ್ಲಿ ಒಂದು ಭಾಳ ಅನುಭವ ಅವ್ರದ್ದು, ರಾಜಕೀಯ ಕ್ಷೇತ್ರದಲ್ಲಿ ಭಾಳ ತೂಕದ್ದು. ಸೊ ಅವರು ಎಲ್ಲ ರೀತಿಯ ಅವರ ಸಹಕಾರ, ಸಹಾಯ ಮತ್ತು ಎಲ್ಲನೂ ಬೇಕಾಗಿದೆ ಈ ಮುಂಬರುವ ಚುನಾವಣೆಯಲ್ಲಿ ಮತ್ತು ಇದೆಲ್ಲನೂ ಯಶಸ್ವಿ ಆಗಲಿಕ್ಕೆ ಅವರ ಒಂದು ಸಹಾಯ ಬೇಕಾಗಿದೆ. ಸೊ ಅದಕ್ಕಾಗಿ ಅದನ್ನ ಕೇಳಲಿಕ್ಕೆ ಇವತ್ತು ಬಂದಿದ್ದೀವಿ ಮತ್ತು ಆ ಒಂದು ರಾಜಕೀಯದ ಅನುಭವದ ತೂಕ ನಮ್ಮೆಲ್ಲರಿಗೂ ಅದು ಬೆನಿಫಿಟ್ ಆಗಲಿ ಅಂತ ಕೇಳೋದಕ್ಕೆ ಭಾಳ ಒಂದು ಸಂತೋಷದ ವಿಷಯ. ಮತ್ತು ಅವ್ರ ಜೊತೆ ಈ ಎಲೆಕ್ಷನನ್ನು ಅವರ ಅನುಭವದೊಂದಿಗೆ ಅದು ನಾವು ಈ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಭಾಳ ನಿಜವಾಗ್ಲೂ ಅದು ಸಂತೋಷದ ವಿಷಯ. ನಮ್ಮ ಇನ್ಚಾರ್ಜ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಇದ್ದಾರೆ, ಎಲ್ಲ ರೀತಿಯ ಸಲಹೆಯನ್ನು ನೀಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಶ್ರೀ ರಾಮದಾಸ್ ಅವರು ಇದ್ದಾರೆ, ನಮಗೆ ಎಲ್ಲ ಒಂದು ಈ ಹೊಸ ಅನುಭವಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಾ ಇರೋದು ನಿಜವಾಗ್ಲೂ ಭಾಳ ಶ್ಲಾಘನೀಯ ಕೆಲಸ ಮತ್ತು ನಮಗೆಲ್ಲರೂ ಸಹಾಯ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಚಾಮರಾಜನಗರ ಅಭ್ಯರ್ಥಿ ಬರ್ತಾ ಇದ್ದಾರೆ. ನಮ್ಮದೇ ಹೆಸರು ನಾಮಕರಣ ಅಂತ ಹೇಳ್ಬೋದು. ಆ ಹೆಸರಲ್ಲಿ ನಮ್ಮ ವಂಶದವ್ರಿಗೆ ಭಾಳ ಹತ್ತಿರ ಆಗಿರೋ ಒಂದು ಕ್ಷೇತ್ರ. ಸೊ ಇದೆಲ್ಲಕ್ಕೂ ನಮ್ಮ BJPಯ ಮತ್ತು ಈ JDSನ ಮೈತ್ರಿಕೂಟ ಇಲ್ಲಿ ಎಲ್ಲನೂ ಯಶಸ್ವಿ ಆಗಬೇಕಾಗಿರೋದು, ನಾವೆಲ್ಲರೂ ಅದಕ್ಕೆ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಹಾಸನ ಮತ್ತು ಮಂಡ್ಯಲ್ಲೂ ಕೂಡ ಇದರಲ್ಲಿ ಎಲ್ಲ ನಾವು ಸಿದ್ಧ ಆಗಿದ್ದೀವಿ. ಎಲ್ಲ ರೀತಿಯ ಕೆಲಸ ಮಾಡೋಕ್ಕೆ, ಎಲ್ಲ ರೀತಿಯ ಸಹಾಯ ನೀಡೋದಕ್ಕೆ, ಎಲ್ಲ ಕಡೆ ಯಶಸ್ವಿ ಆಗೋದಕ್ಕೆ, ನಮ್ಮ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಇದೆಲ್ಲನೂ ಭಾಳ ಸಹಾಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ತಾಯಿ ಚಾಮುಂಡೇಶ್ವರಿಯಲ್ಲಿ ನನ್ನ ಪ್ರಾರ್ಥನೆ, ಈ ಒಂದು ಯಶಸ್ವಿ ಆಗಲಿ, ಫಲಿತಾಂಶ ನಮ್ಮ ಪರವಾಗಿ ಬರಲಿ ಅಂತ ಪ್ರಾರ್ಥನೆ ನೀಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಅಭಿವೃದ್ಧಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ.
ಯಾರು ಮಾತಾಡ್ತೀರಾ? ಯಾರು ಮಾತಾಡ್ತೀರಾ?